Hi friends, welcome back to my YouTube channel. ನೋಡಿ, ಇವತ್ತು ಘಾಟ ಫ್ರೆಂಡ್ಸ್ ಒಗ್ಗರಣೆ ಕೊಟ್ಟಿದ್ದೀನಿ. 4 ಗಂಟೆ ಬೇಗನೆ ಎದ್ದೆ ಇವತ್ತು, 4 ಗಂಟೆಗೆ ಎದ್ದೀನಿ. ಇನ್ನು ಸಾರಿಗೆ ಮತ್ತು ಎಲೆಕೋಸು ಮತ್ತು ಒಂದು ಸ್ವಲ್ಪ ಆಲೂಗಡ್ಡೆ ಹಾಕಿ ಚಪಾತಿ ಮಾಡೋಣ ಅಂತಂದೇಳಿ ಇನ್ನು ಅದನ್ನು ಮಾಡ್ತಿದ್ದೀನಿ. ಇನ್ನು ಅನ್ನಕ್ಕೊಂದಿರ್ಬೇಕು, ಚಪಾತಿ ಹಿಟ್ಟು ನೆನೆ ಇಟ್ಕೋಬೇಕು. ಸಾರು ರೆಡಿಯಾಗಿದೆ, ಮಸ್ಕೋಬೇಕು. ನೋಡಿ, ಇದು ಉಪ್ಪು ಪಲ್ಯ ಹಾಗೆ ಒಂದು ಸ್ವಲ್ಪ ಆಲೂಗಡ್ಡೆ ಹಾಕಿ ಮಾಡೋಣ ಅಂತಂದೇಳಿ ಒಂದು ಟೊಮಾಟೊ ಬೆಣ್ಣೆ ಇಟ್ಟಿದ್ದೀನಿ. ಟೊಮಾಟೊ ಬಂದಿದೆ. ಇಲ್ಲಿ ಆಲೂಗಡ್ಡೆ ಮೇಲೆ ಸಿಪ್ಪೆ ತಕ್ಕೊಂಡು ಕಟ್ ಮಾಡ್ಕೊಂಡಿನಿ. ಹಾಗೆ ಎಲೆಕೋಸು. ಇನ್ನು ಇಲ್ಲಿ ಸಾರು ವಿಸಿಲ್ ಬಿಟ್ಟಕ್ಕೆ ಹೋಗ್ತಿದೆ ಫ್ರೆಂಡ್ಸ್. ಇನ್ನು ಇವಾಗ ಇದನ್ನು ಅದಕ್ಕೆ ಹಾಕ್ಕೊಂತೀನಿ. ಇನ್ನು ನೋಡಿ, ಆಲೂಗಡ್ಡೆ ಹಾಗೆ ಎಲೆಕೋಸು ಹಾಕಿದ್ದೀನಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬೆಂದ್ಕೊಳ್ಳಿ, ಆಮೇಲೆ ಅರಿಶಿನ ಉಪ್ಪು ಹಾಕ್ಕೊತೀನಿ. ಇಲ್ಲಿ ನೋಡಿ, ನಮ್ಮ ಪಿಯನ್ ಸತ್ಕ ಅಂತ ಸತ್ಕ ಅಂತ ಇದ್ದಾನೆ. ನನ್ನ ಜೊತೆಗೆ ಎದ್ಬಿಟ್ಟಿದ್ದಾನೆ. ಇವಾಗ ಮತ್ತೆ ಅವ್ರ ಪಪ್ಪ ಮಲ್ಸಿದ್ದಾರೆ ಹಂಗೆ. ಚಪ್ಪ, ಎಷ್ಟೊತ್ತಿಗೆ ಎದ್ದು ಏನು ಮಾಡ್ತೀಯಪ್ಪ? ಮಕ್ಕಂಡಿದ್ದಿಲ್ಲ ನಂತ ಬಂದು ನೋಡ್ದ ಕಣ್ ತರ್ತಿದ್ದ ಅವನು. ಮಕ್ಕ ಮಕ್ಕ ಅವ್ರ ಪಪ್ಪ ಗದರ್ಸ್ಯಾನ ಬೆಳಗ್ಗೆ ಬೆಳಗ್ಗೆ ಏನು ನಿಂದ ಅಂತ. ಅದಕ್ಕೆ ಸುಮ್ಮನೆ ಇದ್ದಾನೆ, ಇಲ್ಲಾಂದ್ರೆ ಬರ್ತಿದ್ದೆ ನನ್ನ ಹತ್ರ ಓಡೆ. ಬುಂಗೂರು ಅವ್ರಪ್ಪ ಗದರ್ಸಿದಕ್ಕೆ ಹೋಗಿ ಮಾಡ್ತೈತಿ. ಇವ್ರು ಎದ್ದೆ ಮಲ್ಕ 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 ಏನ್ ಸ್ವಲ್ಪ. ನೋಡಿ, ಅರಿಶಿನ ಉಪ್ಪು ಹಾಕ್ಕೊಂಡಿದ್ದೀನಿ, ಬೆಂದಿದೆ. ಇವಾಗ ಇದು ಕುದಿಯೋಷ್ಟು ನೀರು ಹಾಕ್ಕೊಂಡ್ಬಿಡ್ತೀನಿ. ಇನ್ನು ಬೇಳೆ ಮಸ್ಕೊಂತೀನಿ ಫ್ರೆಂಡ್. ಬೇಳೆ ಮಸ್ಕೊಂಡು ಚಪಾತಿ ಹಿಟ್ಟು ನೆನೆ ಇಟ್ಕೊಂಡು ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ಹಿಂಗಿರುತ್ತೆ ಒಂದೊಂದಪ್ಪ. ನಾನು ಎದ್ಬಿಟ್ರೆ ಎದ್ಬಿಡ್ತೇನೆ, ಆಯ್ತು. ಈಗ ಅಳಕ್ ಕುಂತ್ಬಿಡು. ಎತ್ಕ ನಾನು ಎತ್ಕ ಅಡಿಗೆ ನೀರಪ್ಪ ಮಾಡ್ತಾನೆ. ಅಳ್ಬಾರ್ದು ಸುಮ್ಮನೆ, ಶಾಣ ಶಾಣ, ಅಳ್ಬಾರ್ದು. ಎತ್ಕೊಂಡಿನಲ್ಲ ಎತ್ಕೊಂಡಿನಲ್ಲ ಹಿಂಗೆ ಎತ್ಕ ಎತ್ಕ ನನ್ನ ಎತ್ಕ ಅಂತ. ಕರೆಕ್ಟ್ ನಾನು ಎದ್ದೇಳೋದು ಯಾವಾಗ ಎದ್ದೇಳ್ತೀನಿ ನೋಡಿ, ಎದ್ಬಿಡ್ತಾನೆ ನನ್ನ ಜೊತೆ. ನೋಡಿ, ಹತ್ತು ತೆಂಗಾಗ್ಯಾನ, ನಿದ್ದೆ ಇಲ್ಲ ಕೊಂಡಾಗ. ವಾಕ್ ಬಂಗನೆ ವಾಕ ಬಂಗಾರ. ಇನ್ನು ಇಲ್ಲಿ ನೋಡಿದ್ರೆ ಅನ್ನ ಕುದೀತಿದೆ ಫ್ರೆಂಡ್. ಇನ್ನು ಇದು ಉಕೋ ಸಾರಗಡೆ ಪಲ್ಯನ ಅದನ್ನು ಆಗಿದೆ. ಇದನ್ನು ಕುದೀತಿದೆ, ಇನ್ನು ಸ್ವಲ್ಪ ಕುದ್ರೆ ಆಯಿತು. ಇನ್ನು ಈ ಕಡೆ ಬಂದು ಅನ್ನಕ್ಕೂ ನೆಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನು ಚಪಾತಿನೇ ಇಟ್ಕೊಂಡು ಬೇಳೆ ಮಸ್ಕೊಂಡಿದ್ದೀನಿ. ಇನ್ನು ಬಂಡೆ ಒರೆಸ್ಕೊಡ್ಬೇಕು, ದೇವ್ರ ಸಾಮಾನು ತಿಕ್ಕೊಡ್ಬೇಕು. ಇನ್ನು ಜಗ್ಗಿದೆ ಫ್ರೆಂಡ್ಸ್ ಕೆಲಸ ನಂದು. ಇನ್ನು ನೋಡಿ ಫ್ರೆಂಡ್ಸ್, ಇದಾಗಿದೆ. ಇನ್ನು ಖಾರ ಹಾಕಿ ಇಳಿಸ್ತಿದ್ದೀನಿ. ಇನ್ನು ನನ್ನ ಮಗನ್ನಂತೂ ಹಿಡಿಯೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಹಂಗಾಗ್ಬಿಟ್ಟಿದೆ. ಎತ್ಕ ಎತ್ಕ ಎತ್ಕ. ನೋಡಿ, ಇದು ಕೋಸ್ ಪಲ್ಯ ಆಲೂಗಡ್ಡೆ ಪಲ್ಯ ರೆಡಿ ಆಯ್ತು. ಇನ್ನು ಚಪಾತಿ ಕುತ್ಕೊಂಡು ಚಪಾತಿ ಹಿಡ್ಕೊಂಡ್ ಫ್ರೆಂಡ್ಸ್ ನೋಡಿ.
ನೋಡಿ ಫ್ರೆಂಡ್ಸ್, ಚಪಾತಿ ತೀಡಿಟ್ಕೊತೀನಿ. ಇನ್ನು ಪ್ರಿಯಾಂಶ್ ಅಳ ಶಬ್ದ ಯಾಕೆ ಕೇಳ್ತಿಲ್ಲ ಅಂದ್ರೆ, ಅವರಪ್ಪ ಇವತ್ತು ಶುಕ್ರವಾರ ಅಲ್ವಾ, ಎಲೆ ಹೂವು ತರಕ್ಕೆ ಹೋಗ್ಯಾರ. ಹಂಗಾಗಿ ಎತ್ಕೊಂಡು ಹೋಗ್ಯಾರ. ಅವ್ರ ಬರ್ತಡೆಗೆಲ್ಲ ದಬ ತೀಡ್ಬೇಕು ಫ್ರೆಂಡ್ಸ್. ಬಾವಲ್ಲ ಸ್ನಾನಕ್ಕೆ ನೀರು ಕೂಡ ಇಟ್ಟೋಗ್ಯಾರ. ಇನ್ನು ಬಂಡೆ ಒರೆಸ್ಕೊಡ್ಬೇಕು. ತೀಡ್ಕೊತೀನಿ ಬೇಗ ಬೇಗ.
ತಣ್ಣಗೆ ನೀರಲ್ಲ ಕೂಡ ತಗ್ಗಿ ಬೆಚ್ಚಗೆ ಆಗ್ಬಿಡ್ತಾವ.
ಆ್ಯಂಡ್ ಗೈಸ್, ಪಲ್ಯ ಏನದು, ಎಲೆಕೋಸು ಪಲ್ಯ, ಆಲೂಗಡ್ಡೆ ಚಪಾತಿ ತಿನ್ನಕ್ಕೆ ಕುಂತಾರ. ಇವಾಗ ನನ್ನ ಗಂಡಗೆ ನಾನು ಒಂದು ಕ್ವಶನ್ ಕೇಳೋ ಟೈಮ್ ಬಂತು. How do you feel? <laughs> ರೇ, ನಾನು ಊರಿಗೆ ಹೋಗಿ ನಿನಗೆ ಹೆಂಗೆ ಫೀಲ್ ಆಗುಂತದೆ?
Feeling very happy.
ಯಾಕ ಗೊತ್ತನವು? ಏ ಸರಿ ಪ್ರಿ ಪಾಪ ಏನು ಹೇಳ್ತಾನೆ, ಫೀಲಿಂಗ್ is happy ಅಂತ. ನಾನು ಊರಿಗೆ ಹೋದ್ರೆ ಹ್ಯಾಪಿನ ನೀನಿ ಈ?
ಅಲ್ಲಪ್ಪ.
ಸರಿ ಪಪ್ಪ, ನಂಗಂದ್ರೆ ನಾನು ಊರಿಗೆ ಹೋದ್ರೆ ಖುಷಿ.
ಹಂಗೇನಿಲ್ಲ.
ಹಾಂ.
ಜಲ್ದಿ ಬಾ ಅಂತ ಹೇಳಕ್ ಕುಂತೀನಿ.
ಹಾಂ.
ಬರ್ತೀನಿ ಅಂತ ಅಂದಾರ, ಏನು ಮಾಡ್ತಾರ ನೋಡೋಣ.
ಇಲ್ಲಿ ಕೂಚ, ಇಲ್ಲಿ ಪಪ್ಪ ಕಾಂತಾನ. ನೀನ್ ಬಾ ಊರಿಗೆ. ಎಮ್ಮರಪ್ಪ ಹೋಗ್ಬಿಡಣ ಎಲ್ಲಮ್ಮಗ. ಯಾಕ? ಹಾಂ.
ಡ್ಯೂಟಿ ಹೋಗು.
ಡ್ಯೂಟಿಗೆ ರಜೆ ಮಾಡು. ನೋಡಿ ಫ್ರೆಂಡ್ಸ್, ಕರೆದ್ರೆ ಬರ್ತಿಲ್ಲ. ಏನೇ ನಮ್ಮಮ್ಮ ಕರಿ ಕುಂತ, ನಮ್ಮ ತಮ್ಮ ಹೋಗಿ ಬರಂ ಬರ್ರಿ ಬಾಬಾ ಅಂತಾರ. ಇವ್ರು ನೋಡಿದ್ರೆ ಬರ್ತಿಲ್ಲ. ಅಂದರೆ ಪ್ರಿಯಾನ್ಸಿನ ಬರ್ತಡೇ ಇದೆ ಅಲ್ವಾ, ಅವ ರಜೆ ಹಾಕ್ಬೇಕು ಸುಮ್ಮನೆ ಇದಕ್ಕ ಅಂತ ಅವ್ರು. ಮತ್ತೆ ಈಗ ಎಮ್ನೂರಪ್ಪ ಮಾಡತ್ನ, ಅವ ರಜೆ ಹಾಕ್ಬೇಕಾ? ಅದಕ್ಕೆ ಊರಿಗೆ ಮೊನ್ನೆ ಹೋಗಿ ಬಂದಿವಲ್ಲ, ಹೋಗಿ ಬರ್ರಿ ಅಂತ ಇವರು ಕರಿತಿದ್ದೀವಿ. ಇನ್ನು ನಮ್ಮ ಅಮ್ಮವ್ರು ಬರ್ತಿದ್ದಾರೆ ಫ್ರೆಂಡ್ಸ್, ಯಾವಾಗ ಬರ್ತಾರೇನೋ. ಅಡ್ಗೆ ಎಲ್ಲ ಏನ್ ಮಾಡ್ಕೊಂಡು ಹೊಂತೀಯಾ? ಬಾಲ್ ಕೊಡು. ಏನ್ರಿ? ಅಡಿಗೆ ಮಾಡ್ಕೊಂಡು ಹೊಂತೀಯಾ?
ನಿನ್ನ ಫಾಲೋವರ್ಸ್ಗೆ ಹೇಳು, ದಿನ ಒಂದೊಂದು ಅಡಿಗೆ ಮಾಡಿ ಪಾಸ್ ಆಗ್ಬೇಕು.
<laughs> ಹೆಂಗ್ ಕಳ್ತಾರಪ್ಪ ನೀನು ಹಿಂಗೇ. ನೋಡಿ ಫ್ರೆಂಡ್ಸ್, ನಿಮಗೆ ಹೇಳ್ತಾನೆ ಬಾಕ್ಸ್ ಕಳ್ಸ್ರಿ ಅಂತ. ನಿನಗೇನು ಉಣಂಗಾಗತ್ತೆ ಹೇಳು. ನಿನಗೇನು ಊಟ ಮಾಡಂಗಾಗೈತೆ ಅದನ್ನ ಹೇಳ, ನೀ ಫೋನ್ ಮಾಡಿ, ನಾನು ಅದನ್ನು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಹಾಂ, ಓಕೆ ಡನ್. ಏನು ಒಂದು ವಾರ, ಒಂದು ವಾರ ಇಲ್ಲ ಒಂದು 10 ದಿವಸ ಅಷ್ಟೇ.
ಆಯಿತು.
ಆಯಿತು.
ಬಾ, ಒಳ್ಳೇದಾಯ್ತು.
ಆಯಿತು, ಅಮ್ಮರ್ದೆ. ಫ್ರೀನ ಎಷ್ಟು ಮಿಸ್ ಮಾಡ್ಕೊಂತೀಯಾ? ಹಾಂ.
ಅದು ಅವನ್ನ ಕೇಳು, ನನ್ನ ಕೇಳು.
ಪ್ರಿಯ, ಪಪ್ಪನ ಮಿಸ್ ಮಾಡ್ಕೊಂತೀಯನಪ್ಪ? ಹ್ಞೂ, ಪಪ್ಪನ ಜೊತೆಗೆ ಇರ್ತೀಯಾ, ನನ್ನ ಜೊತೆ ಬರ್ತೀಯ? ಯಾರ ಜೊತೆಗೆ ಇರ್ತಿ? ಪಪ್ಪನ ಜೊತೆಗೆ ಇರ್ತೀಯಾ? ಹೋಗಿ ಇಲ್ಲೇ ಇರ್ತೀಯ? ನಾನು ಹೋಲ ಊರಿಗೆ, ಅವ್ವ ಬಂದ್ಮೇಲೆ ಹೋಗ್ತಾನೆ ಊರಿಗೆ.
ಮತ್ತು ಪಾಪ ಜೊತೆಗೆ ಇರ್ತಂದೆಲ್ಲ. ನಾನಂತೂ ತುಂಬ ಮಿಸ್ ಮಾಡ್ಕೊತೀನಿ ಫ್ರೆಂಡ್ಸ್ ನನ್ನ ಹಸ್ಬೆಂಡ್ನ. ಪಾಪ, ನಾವು ಯಾವಾಗಲೂ ನಾವು ಇಬ್ಬರೇ ಇರ್ತಿದ್ವಿ. ಆಮೇಲೆ ಪ್ರಿಯಾಂಶ್ ಬಂದ, ಇನ್ನು ಮೂವರೇ, ನಾವೇ ಮೂವರು ಇರ್ತಿದ್ವಿ. ಈಗ ಸಡನ್ ಬಿಟ್ಟು ಹೋಗ್ಬೇಕಂದ್ರೆ ಒಂಥರ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ. ನನಗೆ ಹೆಂಗೆ ನೋಡಿ ಫ್ರೆಂಡ್ಸ್, ಅಡ್ಜಸ್ಟ್ ಆದರೆ ಇಲ್ಲಿ ಅಡ್ಜಸ್ಟ್ ಆದರೆ ಇಲ್ಲೇ ಇರ್ಬೇಕನ್ಸುತ್ತೆ. ಇವಾಗ ಅಲ್ಲಿ ಹೋಗಿರ್ತೀನಲ್ವ, ಅಲ್ಲೇನು ಬರೋದನ್ನ ಮತ್ತೆ ಬೇಜಾರು. ಇವಾಗ ಇಲ್ಲೇನು ಹೋದ್ನ ಬೇಜಾರು. ಇವ್ರು ಅವಲ್ಲ ಏನ್ರು ಎಲ್ಲರೂ ತವ್ರ ಮನೆಗೆ ಹೋಗ್ಬೇಕಂದ್ರೆ ಓಡೋ ಥರ ನೀನು ರೇ ಓಲಾ ಓಲಾ ಅಂತ ಕೇಳಿ ಕೇಳಿ ಇದು ಮಾಡ್ತೀಯಲ್ಲ ಅಂತ. ಅಂದರೆ ನನಗೆ ಒಂಥರ ಬೇಜಾರು ಇಲ್ಲೇನು ಹೋಗೋಕ್ಕೆ ಬಿಟ್ಟು, ಮತ್ತೆ ಅಲ್ಲೇನು ಬರತ್ನ ಬಿಟ್ಟು ಅವ್ರನ್ನ ಬಿಟ್ಟು ಬರೋಕ್ಕೆ ಬೇಜಾರು ಹಂಗೆ ಏನೋ. ಪಾಪ ನನ್ನ ಹಸ್ಬೆಂಡ್ ರೊಟ್ಟಿ ಇಲ್ಲ, ಚಪಾತಿ ಇಲ್ಲ. ಇವಾಗ ಮಾಡೋಗಿರ್ತೀನಿ ಫ್ರೆಂಡ್, ನಾಳೆಗೆ ಹೇಳಿದ್ದೀನಿ ಹಿಂಗೆ ಹಿಂಗೆ ಮಾಡ್ಕ ಅಂತ. ಏನು ಮಾಡ್ತಾರೆ? ಓಕೆ ಫ್ರೆಂಡ್ಸ್, ನಮ್ಮಮ್ಮ ಬಂದಮೇಲೆ ಕಾಣ್ತೀನಿ. ನಾ ಅವ್ರ ಬಾಕ್ಸ್ ರೆಡಿ ಮಾಡಬೇಕು, ಸ್ವಲ್ಪ ಮಾತಾಡಬೇಕು. ಅಮ್ಮ ಬರ್ತಿದ್ರು ಅವಲೇ, ಈಗ ಇಲ್ಲಿದ್ದಾರೆ ಏನೋ. ಅವಲೇ ಬೆಳಗ್ಗೆನೇ ಬಸ್ಸಿರಿನ ಅಂದರು. ಬಂದಮೇಲೆ ಕಾಣ್ತೀನಿ. ನೋಡಿ, ಕರೆಕ್ಟ್ ಬಂದ್ಬಿಟ್ಟಿಯಾಳೆ ಈತ. ಊರಿಗೆ ಊರಿಗೆ ಅಂತ ಕಾವ್ಯ ಮಾತಾಡ್ತಾವಡ್ ಪ್ರೀ. ಊರಿಗೆ ಬೇಡಲ್ಲ ಬೀತ, ಬಾ ಮಮ್ಮಣ ಬರ್ರಿ. ಬಾಪ, ಮಮ್ಮಂಡು ಹೋಗ್ಬೇಕು ಊರಿಗೆ ಇವಾಗಲ್ಲ.
ಬಟ್ಟೆ ಒಗಿಬೇಕು ನೀವಮ್ಮ.
ಊರಿ ನೀನು ಇಲ್ಲೇ ಪಪ್ಪನ ಜೊತೆಗಿರು. ಬಾ, ಊಟ ಮಾಡಮ್ ಬರ್ರಿ. ಹೊಂಟ್ರು ನೋಡಿ ಫ್ರೆಂಡ್ಸ್. ನಮ್ಮ ಒಬ್ಬಾಕಿ ನನ್ನ ಊರಿಗೆ ಕರೆಕ್ ಬಂದು. ಏ ಬಾಬಾ, ಇನ್ನು ನಾವಿನ್ನು ರೆಡಿ. ಬಾ ಇಳಿ. ಅಲ್ಲ ಹೊಂಟ್ಲು ಅವಲ್ಲ. ಬೂಟ್ ಹಾಕ್ಕೊಂಡು ಮ್ಯಾಲೆ ಬೆಡ್ ಮೇಲೆ ಇರ್ತೀಯ. ನಡಿ ಜಲ್ದಿ ನಡಿ. ಅಲ್ಲ ಹೊಂಟ್ಲು. ನಾನು ಬರ್ತೀನಿ, ತಗೊಂಡು ಬರ್ತೀನಿ. ಫ್ರೆಂಡ್ಸ್, ಎಲ್ಲ ಕೆಲಸ ಮಾಡಿಟ್ಟು ಹೋಗೋದೆ. ಅವ್ರಿಗೆ ಮಧ್ಯಾಹ್ನಕ್ಕೆ ಅಡುಗೆ ಇದೆ ಅಲ್ಲ ರಾತ್ರಿಗೆ. ನೋಡಿ ಫ್ರೆಂಡ್ಸ್, ಅವ್ರಿಗೆ ಗಂಟಿ ರೆಡಿ. ಇನ್ನು ಇದು ಇರಬೇಕಲ್ವ, ನಾನು ಎಲ್ಲಿ ಹೋಗ್ತೀನಿ ನನ್ನ ಜೊತೆಗೆ ಇರಬೇಕು ಸ್ಟ್ಯಾಂಡ್. ಇನ್ನು ಹೊಂಟಿವಿ, ಬನ್ನಿ ಹೋಗೋಣ. ಊರಿಗೆ ಹೋದ್ಮೇಲೆ ಕಾಣ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ಏನು ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಲ್ಲ, ಗೊತ್ತಲ್ವ, ಆಲ್ಮೋಸ್ಟ್ ಇನ್ನು ಊರಿಗೆ ಹೋಗ್ತಿದ್ದೀನಿ ಅಂತ ಹೇಳಿದ್ನಲ್ವ. ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು. ಹೋಗೋಕ್ಕೆ ಏನಾದರೂ ನಾವು ಸ್ವೀಟ್ಸು ಹಂಗಂತ ಏನಾದರೂ ಮಾಡ್ಕೊಂಡು ಹೋಗ್ತೀವಿ. ಅಂದರೆ ಏನಾದರೂ ತಿನ್ನೋಕ್ಕೆ ಅಂತ ಹೇಳಿ. ನಮ್ಮ ಸೈಡ್ ಬಂದರೆ ಏನಾದರೂ ನೀರು ಹಿಡ್ಕೋದಂಗೆ ಏನೋ ತಿನ್ಬೇಕು ಅನಿಸ್ತಿರುತ್ತಲ್ವ, ಹೊರಗಡೆ ಏನು ತಿಂದರೆ ಅಷ್ಟಂತ ತಿಂದರೆ ಹೊಟ್ಟೆ ತುಂಬುತ್ತಂತ ಹೇಳಿ ಈ ರೀತಿ ಏನಾದರೂ ಮಾಡ್ಕೊಂಡು ಹೋಗ್ತಾರೆ. ಮೊದಲಿಂದನೂ ಈಗ ಊರಿಗೆ ಹೋಗೋತ್ನಾಗ ಏನಾದರೂ ಸ್ವೀಟ್ಸ್ ಹಂಗೆ ಮಾಡ್ಕೊಂಡು ಹೋಗೋದು. ಅದರಲ್ಲಿ ಇದು ಏನಂದರೆ ಇದೊಂದು ಸ್ವೀಟ್ ಅಂದರೆ ಹತ್ತಿ ರಸ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಅದು ಮಾಡ್ಕೊಂಡು ಹೋಗ್ತಿದ್ವಿ. ಹಾಗಾಗಿ ಅಮ್ಮ ಅಕ್ಕಿ ನೆನೆ ಹಾಕಿದ್ರು. ಇನ್ನು ನಾನು ಕರ್ಕೊಂಬಂದ್ರಲ್ವ, ಕರ್ಕೊಂಬಂದ್ಮೇಲೆ ಒಂದು ಸ್ವಲ್ಪ ಅಕ್ಕಿ ಇದು ಮಾಡಿದರು. ಅಂದರೆ ಬಿಸಿಲಿಗೆ ಒಣಗಿಸ್ಬಾರ್ದು ಫ್ರೆಂಡ್ಸ್. ಇದು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದು ಒಂದು 2 ದಿವಸನೇ ನೆನೆಯಿಡ್ಬೇಕು ಅಕ್ಕಿ. ಹಾಗಾಗಿ 2 ದಿವಸ ನೆನೆಯಿಟ್ಟಿದ್ರು. ಇನ್ನು ನಾನು ಬನ್ನಲ್ವ, ಆವಾಗ ಒಂದು ಸ್ವಲ್ಪ ಬಿಸಿಲಿಗೆ ಡ್ರೈ ಮಾಡಬಾರ್ದು, ಹಂಗೆ ಡ್ರೈ ಮಾಡಬಾರ್ದು ಫ್ರೆಂಡ್ಸ್.
ಅಂದರೆ ಬಿಸಿಲಿಗೆ
ಫ್ಯಾನಲ್ಲೇ ಇಟ್ಟು ಡ್ರೈ ಮಾಡಬೇಕು, ಒಣಗಿಸ್ಬೇಕು. ಹಂಗೆ 2 ದಿವಸ ನೆನೆಯಿಟ್ಟು ತೆಗೆದು ನೀರೆಲ್ಲ ತೆಗೆದು ಒಣಗಿಸಿಡ್ಬೇಕು. ಇನ್ನು ನಾವು ಯಾವಾಗಲೂ ಜಿನ್ನಿಗೆ ಹಾಕ್ಸ್ತಿದ್ವಿ. ಫಸ್ಟ್ ಟೈಮು ಮಿಕ್ಸಿಗೆ ಅಂದರೆ ಸ್ವಲ್ಪನೇ ಹಾಕಿದ್ವಿ, ಒಂದು 3 ಪಾವು ಅಂತ ಅಷ್ಟೇ, ಸ್ವಲ್ಪ ಹಾಕೋಣ ಅಂತಂದೇಳಿ ನೋಡೋಣ ಅಂತೇಳಿ 3 ಪಾವು ಅಷ್ಟೇ ಹಾಕಿದ್ವಿ. ಇನ್ನು ಅದು ಅಮ್ಮ ಮಿಕ್ಸಿಲೇ ಹಾಕ್ತಿದ್ಲು. ಇನ್ನು ನಾನು ಮಿಕ್ಸಿಲಿ ಹಾಕಿದರೆ ಜಿನ್ನಾಗೆ ಬಂದಂಗೆ ಸಣ್ಣಗೆ ಬರಲ್ಲಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಜೈಡಿ ಹಿಡಿದು ಜೈಡಿ ಹಿಡಿದು ಇನ್ನು ಸ್ವಲ್ಪ ಜಾಸ್ತಿ ನುಚ್ಚು ನುಚ್ಚಿದ್ದದ್ದು ಕೊಡ್ತಿದ್ದೆ ಹಾಕೋಕ್ಕೆ, ಅಮ್ಮ ಹಾಕ್ತಿದ್ರು. ಇನ್ನು ಬೆಲ್ಲ ಕಾಸ್ಕೊತಿದ್ವಿ. ಇನ್ನು 3 ಪಾವು ಅಂದರೆ ನನ್ನ ಪ್ರಕಾರ ಒಂದು ಅರ್ಧ ಕೆಜಿ ಅಕ್ಕಿ ಅನ್ಕೊತೀನಿ ಫ್ರೆಂಡ್ಸ್. ಅರ್ಧ ಕೆ ಜಿಯಲ್ಲಿ ಅದಕ್ಕೆ ಸ್ವಲ್ಪ ಜಾಸ್ತಿನೇ. ಇನ್ನು ಬೆಲ್ಲ ಒಂದು ಸ್ವಲ್ಪ ಅರ್ಧ ಕೆಜಿ ಅಮ್ಮ ಅಳತೆ ನೋಡಿ ಕೊಟ್ಟಿದ್ರು. ಇನ್ನು ಅದಕ್ಕೊಂದು ಸ್ವಲ್ಪ ಒಂದು ಗ್ಲಾಸಷ್ಟಷ್ಟೇ ನೀರು ಹಾಕಿದ್ರು. ನೀರು ಹಾಕಿ ಒಂದು ಸ್ವಲ್ಪ ಇದು ಗ್ಯಾಸಿನ ಮೇಲೆ ಬೆಲ್ಲ ಕರಗಷ್ಟಷ್ಟೇ ಕುದಿಯೋಕೆ ಇಟ್ಟಿದ್ರು. ಇನ್ನು ಪಾನಕ ಏನು ಬರೋದು ಬೇಡ ಫ್ರೆಂಡ್ಸ್, ಪಾನಕ ಏನು ಬೇಕಾಗಲ್ಲ ಅಂತ ಇದಕ್ಕೆ ನಾನು ಅದಕ್ಕೆ ಕೇಳಿ ಕೇಳಿ ಮಾಡ್ತಿದ್ದೆ. ಪಾನಕ ಏನು ಬೇಕಾಗಲ್ಲ ಅಂತೇಳಿ ಸುಮ್ಮನೆ ಸ್ವಲ್ಪ ಬೆಲ್ಲನ ಕರಗಿದ್ರೆ ಆಯಿತು. ಇನ್ನು ಜೈಡಿ ಮಾಡಿ ಎಲ್ಲ ಹಿಟ್ಟಾಗಿತ್ತಲ್ವ, ಇನ್ನು ಪಾನಕ ಬರೋದು ನೋಡಿ ಸುಡ್ತಿರುತ್ತೆ ಫ್ರೆಂಡ್ಸ್. ಸುಡೋದೇನು ಕಲಿಸ್ಬೇಕಂಬುದೇನಿಲ್ಲ ಅಂತೆ, ಆರಿದ ಮೇಲೆ ಕೂಡ ಕಲಿಸ್ಬೋದು. ಏನಂದರೆ ನಮಗೆ ಇಷ್ಟ, ನಮ್ಮ ಇಷ್ಟ ಅದು. ನಾನೇನು ಸುಡೋದೇನು ಕಲಿಸಿದ್ದಿಲ್ಲ, ಒಂದು ಚೌಟ್ ಹಿಡ್ಕೊಂಡಿದ್ದೆ, ಚೌಟ್ಲಿಂದ ಅದು ಕಲ್ಸ್ಕ ಅಂತ ಬಂದೆ. ಇನ್ನು ಫ್ರೆಂಡ್ಸ್ ಹೊರಗಡೆ ದೇವಸ್ಥಾನಕ್ಕೆ ಇನ್ನೂ ಯಾವುದೋ ಊರಿಗೆ ಹೋದರೆ ಈ ಥರ ನಾವು ಸ್ವೀಟ್ಸು ಹಿಂಗೆ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಚಕ್ಲಿ ಹಿಂಗೆ ಶಂಕರಪಾಳ ಈ ರೀತಿ ಅಮ್ಮ ಜಾಸ್ತಿನೇ ಮಾಡ್ತಾಳೆ ಈ ಥರ ಸ್ವೀಟ್ಸು ಹಿಂಗೆಲ್ಲ ಅಂತೇಳಿ. ಹಾಗಾಗಿ ಇನ್ನು ಹತ್ತಿರ ಸಂಡೇ ಮಾಡ್ತಿದ್ವಿ. ಇನ್ನು ಚಕ್ಲಿ ಮಾಡ್ಬೇಕೆಂಬ ಪ್ಲ್ಯಾನ್ ಇತ್ತು, ಬಟ್ ಟೈಮ್ ಇಲ್ಲ ಅಂತಂದೇಳಿ ಸುಮ್ಮನೆ ಆಗ್ಬಿಟ್ಟು ಚಕ್ಲಿ ಏನು ಮಾಡೋದು ಬೇಡ ಅಂತಂದೇಳಿ. ಹಾಗಾಗಿ ಹತ್ತಿ ರಸ ಒಂದೇ ಮಾಡೋಣ ಅಂದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಇದು ಬಂದು. ಇನ್ನು ಇದು ಅಕ್ಕಿ ನೆನೆಸಿರ್ತೀವಲ್ವ, ಇನ್ನು ಈ ಥರ ನೆನೆಸಿನೂ ಒಂದು 2 ದಿನ ಬಿಡಬೇಕು. ಬಟ್ ನಾವು ಟೈಮ್ ಇದ್ದಿಲ್ಲ, ನಾವು ಬಂದು ನೆಕ್ಸ್ಟ್ ಇಲ್ಲ ಒಂದೇ ಬಿಟ್ಟು ಆ ಕಡೆಗೆ ಹೋಗ್ಬೇಕಿತ್ತು ನಾವು ಊರಿಗೆ. ಹಾಗಾಗಿ ನೋಡೋಣ, ಸಡನ್ನಾಗಿ ಇದು ಹಾಕಿದ್ದನ್ನು ಅಕ್ಕಿ ನಾವು ಮಾಡ್ಬೇಕಂತ ಮಾಡೋದೇನು ಇದ್ದಿಲ್ಲ. ಏನಂದರೆ ಮಕ್ಕಳು ನಾವೆಲ್ಲ ಹೋಗ್ಕೊಂತೀವಲ್ವ, ಇರಲಿ ಅಂತೇಳಿ ಅಮ್ಮ ಮಾಡಿದ್ರು. ಇನ್ನು ಫ್ರೆಂಡ್ಸ್ ಇಲ್ಲಿ ನೋಡ್ತಿದ್ದೀರಲ್ವ, ನಾನು ಬೆಲ್ಲ ತೋರಿಸ್ತಿದ್ದೀನಲ್ವ, ನಾನೇನು ಪಾನಕ ಥರ ಏನು ಮಾಡ್ಕೊಂಡಿಲ್ಲ, ನಾನು ಸುಮ್ಮನೆ ನಿಮಗೆ ತೋರಿಸ್ಬೇಕಂತ ತೋರಿಸ್ತಿದ್ದೆ. ಇನ್ನು ಸುಡೋದು ಒಂದು ಸ್ವಲ್ಪ ಸ್ವಲ್ಪ ಹಾಕಿ ನೋಡ್ತಿದ್ದೆ, ಏನು ಒಂದು ವೇಳೆ ಅದು ಹಿಟ್ಟು ಹಾಕಿದ್ರೆ ಅಂಟಂಟು ಬರ್ತೇನೆ, ಆ ಥರ ಏನಿಲ್ಲ. ಜಸ್ಟ್ ನಾವು ಇದು ಚಪಾತಿ ಹೇಗೆ ಮಾಡ್ಕೊತೀವಿ ಆ ಥರ ಕಲಿಸ್ಕೊಂಡ್ರೆ ಆಯಿತು. ಇನ್ನು ಬೆಲ್ಲ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತಲ್ವ, ಅಳ್ಳಳ್ಳಿರುತ್ತೆ. ಹಾಗಾಗಿ ಪಾನಕ ಕಲ್ಸ್ಕೊಂಡಾದ್ಮೇಲೆ ಕೆಳಗಡೆ ಹಳ್ಳು ಕೂಡುತ್ತಲ್ವ, ಹೆಂಗನಾಗಲಿ ಅಂತ ಹೇಳಿ ನಾನು ಟೀ ಕುಡಿಯೋದು ಇದು ಸೋಸ್ತಾರಲ್ವ, ಅದ್ರಲ್ಲಿ ಹಾಕಿ ಸೋಸಿ ನಾನು ಕಲ್ಸ್ಕೊಳೋಣ ಅಂತ. ನಿಜ ಫ್ರೆಂಡ್ಸ್ ಫುಲ್ಲುನೇ ಕಸರಿತ್ತು. ಇನ್ನು ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಲ್ವ, ಸ್ವಲ್ಪ ಮನೇಲಿ ಡಿಸ್ಟರ್ಬೆನ್ಸ್ ಇರುತ್ತೆ, ಯಾಕಂದರೆ ಗೊತ್ತಲ್ವ ಆಲ್ಮೋಸ್ಟ್ ಎಲ್ಲ ಎಲ್ಲಿಗಾದ್ರೂ ಹೋಗ್ತಿದ್ದೀವಿ ಮಾಡ್ತಿದ್ವಿ ಅಂದರೆ ಜಾಸ್ತಿನೇ ಕೆಲಸ ಇರುತ್ತೆ. ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಅಂದ್ಕೊತೀನಿ. ಇನ್ನು ಇದೆಲ್ಲ ಕಲಸಾದ್ಮೇಲೆ ಈ ರೀತಿ ಇರುತ್ತೆ.
ಸ್ವಲ್ಪ ತೆಳು ಥರ, ಪೂರ್ತಿ ತೆಳುವಲ್ಲ, ಸ್ವಲ್ಪ ತೆಳು ಥರ ಮಾಡ್ಕೊಂಡಿದ್ರೆ ಅದು ಆರಿ ಆರಿ ಚೆನ್ನಾಗಿ ಕರೆಕ್ಟ್ ಆಗುತ್ತೆ. ಬೆಲ್ಲ ಅಳತೆ ಎಲ್ಲ ಚೆನ್ನಾಗಿ ಹಾಕಿದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದು ಹತ್ತಿ ರಸ ಒಂದು ಟೈಮ್ ಮಾಡ್ಕೊಂಡು ನೋಡಿ. ಇನ್ನು ನೋಡಿ, ಇನ್ನು ಇಷ್ಟೊಂದು ಉಳಿದಿತ್ತು. ಇನ್ನು ಇದೇನು ವೇಸ್ಟ್ ಆಗಲ್ಲ, ಯಾಕಂದರೆ ಸಾಯಂಕಾಲ ಇನ್ನೇನು ಚಾಕ್ ಇದನ್ನೇ ಹಾಕಿ ಮಾಡಿದ್ರು ನಮ್ಮ ತಂಗಿ. ಇನ್ನು ಇವಾಗ ವಾಯ್ಸ್ ಕೊಡ್ತಿದ್ದೀನಲ್ವ ಈಗ, ಹಾಗಾಗಿ ಈಗ ಹೇಳ್ತಿದ್ದೀನಿ ನಾನು. ಇನ್ನು ಬೆಲ್ಲದ ಚಾ ಮಾಡಿದ್ರು, ಅದನ್ನು ಸಖತ್ತಾಗಿತ್ತು. ಇನ್ನು ಇದರಲ್ಲಿ ನೋಡಿ ಇಷ್ಟು ಕಸರಿತ್ತು. ಇನ್ನು ಚೆನ್ನಾಗೆಲ್ಲ ಕಲಸಾದ್ಮೇಲೆ ಇನ್ನು ನೆಕ್ಸ್ಟ್ ಡೇ ಮಾಡೋದಿತ್ತಲ್ವ, ಹಾಗಾಗಿ ಸ್ವಲ್ಪ ತಾರು ಬಿಟ್ಬಿಟ್ಟಿದ್ದೆ ಇದನ್ನು. ಇನ್ನು ಫ್ರೆಂಡ್ಸ್, ನಾನು ಹಾಕಿ ಕಲಸಿದ್ನಲ್ವ, ನಾನು ಸ್ವಲ್ಪ ನೋಡಿದರೆ ನೀರು ಆಗ್ಬಿಟ್ಟೈತೇನೋ ಅಂದ್ಕೊಂಬಿಟ್ಟಿದ್ದೆ. ಇಲ್ಲ ಅಮ್ಮ ಇದು ಇಲ್ಲ, ಸ್ವಲ್ಪ ಇದನ್ನೇ ಇರಲಿ ಹಳ್ಳಕ್ಕೆ, ಅದು ಸ್ವಲ್ಪ ಇದು ಏನು ಗಾಳಿಗೆ ಆರ್ತಾ ಆರ್ತಾ ಬಿಕ್ಕಣತ್ತೆ, ಚೆನ್ನಾಗಾಗುತ್ತೆ ಅಂತಂದು ಹೇಳಿದ್ರೆ ಅವಾಗ ಒಂದು ಸ್ವಲ್ಪ ಇದಾಯಿತು. ನಾನು ಕಲಸ ಕಲಸ ಸ್ವಲ್ಪ ಜಾಸ್ತಿನೇ ಹಾಕಿ ಅನ್ಕೊಂಬಿಟ್ಟಿದ್ದೆ. ಇಲ್ಲ ಫ್ರೆಂಡ್ಸ್, ಸರಿನೇ ಆಗಿತ್ತು. ಇನ್ನು ಸೋಡಾ ಪುಡಿ, ಇನ್ನು ಎಳ್ಳು ಹಾಕ್ತಾರೆ, ಅದೆಲ್ಲ ಇವಾಗಲ್ಲ ಅಂತ ಹಾಕೋದು. ಇನ್ನೇನು ಮಾಡ್ತೀವಿ ಅಂದಾಗ ಅದೆಲ್ಲ ಹಾಕಿ ಚೆನ್ನಾಗಿ ತಿರ್ಸ್ಕೋಬೇಕಂತೆ. ಇನ್ನು ಫ್ರೆಂಡ್ಸ್, ಇದು ಒನ್ ಡೇ ಎಲ್ಲ ನೆನಿಬೇಕಲ್ವ, ನೆಕ್ಸ್ಟ್ ಡೇ ಮಾಡೋತ್ನಾಗ ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ, ನಿಮಗೂ ಗೊತ್ತಾಗುತ್ತೆ ಹೇಗೆ ಮಾಡೋದು ಹೇಗಿಲ್ಲ ಅಂತಂದೇಳಿ. ಇನ್ನು ಇದು ನೆನೆಯಕ್ಕೆ ಬಿಟ್ಟೆ. ಇನ್ನು ಅಷ್ಟರಲ್ಲಿ ಪ್ರಿಯಾಂಶ್ ಆಗ್ತಿದ್ದೆ. ಇನ್ನು ನಮ್ಮ ತಂಗಿನೂ ಅವ್ನ ಎತ್ಕೊಂಡು ಆಡಿಸ್ತಿದ್ಲು. ಹೆಂಗೆ ಆಡ್ತಿದ್ದೆ ನೀ? ಏ ಋಣಣ್ಣ, ಎಲ್ಲಿಗೆ ಬಂದಿಯಪ್ಪ ನೀನು? ಎಲ್ಲಿಗಮ್ಮ, ಎಲ್ಲಿಗೆ ಬಂದ್ಯಪ್ಪ? ಅಯ್ಯಯ್ಯಯ್ಯಯ್ಯ, ಫುಲ್ ಖುಷಿ ಅವನಿ ಆಡಕ್ಕೆ. ಏ ದುಣ್ಣಣ್ಣ, ಎಲ್ಲಿಗೆ ಬಂದಿಯಪ್ಪ? ನೋಡಿ, ನಮ್ಮ ಮನೆಗೆಲ್ಲ ಎಷ್ಟು ನೀಟಿರುತ್ತೆ. ಇವಾಗ ನನ್ನ ಮಗ ನೋಡಿ ಹೆಂಗೆ ಹೊಸ್ತಾನೆ ಎಲ್ಲಿ ಬೇಕಾರೆ. ಇಲ್ಲಿ ನೀರು ಸಸ ಜೈಡಿ ಹೊಸ್ತಾನ, ಅಲ್ಲಿ ವಿಕ್ಸ್ ರಬ್ ಹೊಸ್ತಾನ, ಅಲ್ಲಿ ಅವ್ನು ಶೂಸ್ ಹೊಸ್ತಾನ, ಅಲ್ಲಿ ಇನ್ನು ಅಲ್ಲಿ ಯಾವುದೋ ಕವರ್ ತಗೊಂಬಂದು ಹೊಸ್ತಾನೆ, ಇನ್ನು ಇಲ್ಲಿ ಒಂದು ಡಬ್ಬೆ ಹೊಸ್ತಾನೆ, ಇನ್ನು ಇಲ್ಲಿ ಜ್ಯೂಸ್ ಕುಡಿದು ಜ್ಯೂಸ್ ಬಾಟ್ಲಿ ಹೊಸ್ತಾನ. ಇಷ್ಟು ಗಿಟ್ಕ ಮಾಡ್ತಾನೆ. ಇನ್ನು ಅಲ್ಲಿ ಅಡುಗೆ ಮಾಡ್ತಿದ್ದಾರೆ, ಇಲ್ಲಿ ಪ್ರಿಯಾಂಶ್ ಆಡ್ತಿದ್ದಾನೆ, ಇಲ್ಲಿ ಏನು ಮಾಡ್ತಿದ್ದಾರೆ, ಚೊಳಕಾಯಿ ಸೋಸ್ತ. ಇಲ್ಲಿ ಪ್ರಿಯಾಂಶ್ ಏನು ಮಾಡ್ತಾನೆ? ಏನು ಪ್ರಿಯ, ಅವೆಲ್ಲ ತೆಗ್ದಿಡಪ್ಪ, ಬಡಿತೇನೆ ನೋಡು ಮಾಮ ಬಂದು. ನೀನು ಶೂಸ್ ಎಲ್ಲ ಒತ್ತಡಿ ಹಾಕು ನೋಡಲ್ಲಿಗ, ಎಲ್ಲೊಂದು ಎಲ್ಲೊಂದು ಬಿಸಾಕಿ ತಡಿ, ಮಾಮ ಬಂದು ಬಡಿತಾನೆ ತಡಿ ನೀನು ನೋಡು. ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ.